ಒಬ್ಬೊಬ್ಬರನ್ನ ನೀವು ಬಿಡ್ಸಕ್ಕಾಗಿಲ್ಲ. ಇವತ್ತು ಪಾಪ ಅವರು ನಿಮ್ಮ ಕಿರುಕುಳಕ್ಕೆ ಬೇಸತ್ತು, ನಿಮ್ಮ ತೊಂದರೆ ಕೊಟ್ಟಿರೋದಕ್ಕೆ ಬೇಸತ್ತು, ನಾವಾಗೆ ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ, ನಾವು ಊರ್ ಬಿಟ್ಟು ಹೋಗ್ತೀವಿ, ಎಲ್ಲರೂ ಕೂಲಿ ಮಾಡ್ಕೊಂಡು ಇನ್ನೊಂದೆಲ್ಲ ಮಾಡ್ಕೊಂಡಿರ್ತೀವಿ ಅಂತ ಹೇಳಿ ತೀರ್ಮಾನಕ್ಕೆ ಬಂದಿದ್ದಾರೆ.
ಎಷ್ಟು ಕೊಡ್ತಾರೆ ಹಿಡ್ಕೊಂಡು ಹೋಗಿದ್ದಾರೆ ಕೊಟ್ಟಷ್ಟು.
ಇವತ್ತು ಅದು ಸಂಪೂರ್ಣ ಅಧಿಕಾರ ನಿಮಗಿದೆ. ಇವತ್ತು ಈ ರೀತಿ ಕಾರ್ ನೀವು ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ ಒಂದು ಎಕರೆ ಬೆಳ್ಸಕ್ಕಾಗಲ್ಲ. ನೀವೆಲ್ಲೂ ಬೆಳೆಸೂ ಇಲ್ಲ. ನೀವು ಬೆಳೆಸಿರೋದು ಅಕೇಶಿಯಾ, ನೀವು ಬೆಳೆಸಿರೋದು ಬ್ಯಾಡ್ದಿದ್ದು.
ಅಕೇಶಿಯಾ. ಹಾ
ಭೂಮಿಗೆ ಪ್ರಾಣಿಗಳಿಗೆ ಏನ್ ಬೇಕು ಅದನ್ನ ನೀವು ಬೆಳೆಸಿಲ್ಲ, ಪರಿಸರಕ್ಕೆ ಏನ್ ಬೇಕು ಅದನ್ನು ಬೆಳೆಸಿಲ್ಲ, ಹೌದಾ ಅಲ್ಲನ್ರಿ? ಬೆಳೆಸಿಲ್ಲ. ಈಗ ಅದು ಕಾನೂನಾಗಿ ಅದನ್ನು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಪೂರಕವಾದಂಥ ಬೆಳೆ ಬೆಳಿಬೇಕು ಅಂತೇಳಿ ಮರಗಳನ್ನ ಬೆಳೆಸ್ಬೇಕು ಅಂತ ತೀರ್ಮಾನ ಆಗಿದೆ. ಸರಿ, ನಂದು ಇವತ್ತು ಈ ಜನರ ಪರ ಒಂದು ಪ್ರಮುಖ ಒತ್ತಡ ಅಂತ ಹೇಳಿದ್ರೆ, ಬಹುತೇಕ ಜನರು ಈ ಭಾಗದಿಂದ ಹೋಗೋದಕ್ಕೆ ಒಪ್ಪಿದ್ದಾರೆ. ಇಲ್ಲಿಂದ ಹೋದ್ಮೇಲೆ ಇಲ್ಲಿಗಿಂತ ಒಳ್ಳೆ ಬದುಕು ಕಟ್ಕೋಬೇಕಾ ಅಥವಾ ಹೋಗಿ ಕೂಲಿ ಮಾಡ್ಬೇಕಾ? ಎಲ್ಲ ಇಲ್ಲಿ ಕೃಷಿ ಮಾಡ್ಕೊಂಡು ಜನಜೀವನ ನಡ್ಸ್ಕೊಂಡಿದ್ವಿ ನಾವು. ಎಂಥದ ಒಂದಷ್ಟು ಬೆಳೆ ಬೆಳೆದು ಒಂದೊಂದಾಗಿ ಫಸ್ಟ್ ಕಾಡಿನ ಉತ್ಪನ್ನ ಮೇಡಮ್, ಇವ್ರು ಎಷ್ಟು ಅನ್ಯಾಯ ಮಾಡಿದ್ದಾರೆ, ಕಾಡಿನ ಉತ್ಪನ್ನ ತಗೊಂಡು ಬದುಕು ಕಟ್ಕೊಂಡಿದ್ರು ಮೇಡಮ್. ಅದಕ್ಕೆ ಕಲ್ಲು ಹಾಕಿರು, ಅದೇನು ಹುಳಿ, ಆ ಮರ ಸ್ವಲ್ಪ ಚಕ್ಕೆ, ಅದನ್ನು ಮರ ಸಾಯ್ದಂಗೆ ಅವ್ರಿಗೂ ಮುಂದಕ್ಕೆ ಅದು ಬೇಕಲ್ಲ, ಮರ ಉಳಿಸೋ ರೀತಿಯಲ್ಲಿ ಅದ್ರ ಮೇಲ್ಗಡೆ ಅದಕ್ಕೇನು ಮರ ಮತ್ತೆ ಒಂದು 5-6 ವರ್ಷಕ್ಕೆ ಆ ಚಕ್ಕೆ ಬರೋ ಥರ ಅದನ್ನೆಲ್ಲ ಭಾಳ ಸೂಕ್ಷ್ಮವಾಗಿ ಇಷ್ಟೆಲ್ಲ ಕಾಡು, ಇಷ್ಟೆಲ್ಲ ಎಲೆ ಎಲೆ ಇಷ್ಟೆಲ್ಲ ಸಮೃದ್ಧವಾಗಿ ಕಾಡು ಬೆಳಿಬೇಕಾದ್ರೆ, ಇಷ್ಟೊಂದು ಪರಿಸರ ಉತ್ತಮವಾಗಿರ್ಬೇಕಾದ್ರೆ ಇವರೆಲ್ಲರೂ ಕಾರಣ. ಬರೀ ನೀವು ಅರಣ್ಯ ಇಲಾಖೆಯವ್ರು ಮಾತ್ರ ಕಾರಣ ಅಲ್ಲ, ಇದನ್ನು ನೀವು ಅರ್ಥ ಮಾಡ್ಕೋಬೇಕು. ಇವತ್ತು ನಾನು ಹೆಚ್ಚು ಮಾತಾಡಕ್ ಹೋಗೋದಿಲ್ಲ.
ಕಾನೂನು ಬಂದಾನೆ ಕಾಡು ಹಾಳಾಗಿದ್ದು.
ಇವತ್ತು ಅವರೆಲ್ಲ ವಾಲಂಟಿಯರ್ ಆಗಿ ಊರೂರೇ ಖಾಲಿ ಮಾಡೋದಕ್ಕೆ ರೆಡಿ ಆಗಿದ್ದಾರೆ.
ಇವ್ರು ಬಂದಿದ್ದು 87ರಿಂದ ಈಚೆಗೆ.
ನಿಮ್ಮ ಕೈಲಿ ಆಗ್ದಲೇ ಇರೋದನ್ನ, ನಿಮ್ಮ ಕೈಲಿ ಮಾಡಕ್ ಆಗ್ದಲೇ ಇರೋದನ್ನ ಅವ್ರು ಇವತ್ತು ಮಾಡ್ತೀವಿ ಅಂತ ಮುಂದೆ ಬಂದಾರೆ. ಹಾಗಾಗಿ ಅವರಿಗೆ 1:4 ಪರಿಸರ ಕೊಡಬೇಕು. ಅವ್ನು ಯಾವನು ಇದೇ ಹಾರ್ಟಿಕಲ್ಚರ್ ಇನ್ಸ್ಪೆಕ್ಟರ್, ಅವ್ನಿಗೆ 10 ಸರಿ ಹೇಳಿದೆ KDPಲಿ, ಇಲ್ಲಿ ನಿಮ್ಮ ಜನಸಂಪರ್ಕ ಸಭೆಯಲ್ಲಿ ಹೊಡೆಯಕ್ಕೆ ಹೋಗಿದ್ದೆ ನಾನು ಅವನಿಗೆ. ಅವನಿಗೆ ಏನು ವ್ಯಾಲ್ಯೂ ಇದೆ? ಇವತ್ತಿಗೆ ಅಡಿಕೆ ಗಿಡ ಇಷ್ಟ ಹತ್ರ ಬಂದಿದ್ದು, ನಾಳೆ ಹಂದಿನ ಆನೆನ ಬಂದು ಅದು ಇರಲ್ಲ ಸರ್, ಬಡ್ಡೆ ಮಾತ್ರ ಕಾಣ್ತದೆ. ನುಸಿ ರೋಗ. ಇವತ್ತು 7-8 ವರ್ಷದ ವ್ಯಾಲ್ಯೂಯೇಷನ್ ಮುಂಚೆ ಮಾಡಿದ ವ್ಯಾಲ್ಯೂಯೇಷನ್ ಇವತ್ತು ಪುನರ್ ಪರಿಶೀಲನೆ ಮಾಡಕ್ ಕೊಟ್ಟಿದೆ.
ಸರ್ವೆ ಮಾಡಿಸ್ತಾ ಇದಾರೆ, DFO ಬಂದವ್ರೆ ಹಿಂದೆ.
ಎಲ್ಲಿದೆ ಮರ, ಎಲ್ಲಿದೆ ವೆನಿಲಾ ಬಳ್ಳಿ, ಎಲ್ಲಿದೆ ಕಾಳುಮೆಣಸಿನ ಬಳ್ಳಿ, ಎಲ್ಲಿದೆ? ಇವತ್ತು ನಾನು ಇಷ್ಟೇ ಅವ್ರ ಪರವಾಗಿ ಹೇಳೋದು, ಹೆಚ್ಚು ಮಾತಾಡೋದಿಲ್ಲ. ಅವರಿಗೆ ಗೌರವಯುತವಾದ ಗೋಲ್ಡನ್ ಶೇಕ್ ಹ್ಯಾಂಡ್ ಅಂತಾರೆ ಅದಕ್ಕೆ, ಗೌರವಯುತವಾಗಿ ಅವ್ರು ಇಲ್ಲಿಂದ ಹೋಗಿ ಇದಕ್ಕಿಂತ ಒಳ್ಳೆ ಬದುಕನ್ನ ಕಟ್ಕೊಳ್ಳೋದಕ್ಕೆ ಏನ್ ಬೇಕು ಅದನ್ನು ಕೊಡಬೇಕು ನೀವು. ಅಲ್ಲಿಯವರೆಗೂ ಅವ್ರಿಗೆ ಇಲ್ಲಿ ರೋಡ್ ಮಾಡೋಕ್ಕೂ ನೀವು ಬಿಡಬೇಕು, ಕರೆಂಟ್ ತಗೊಂಡೋಕ್ಕೂ ಬಿಡಬೇಕು, ನೀರಿಗೂ ಬಿಡಬೇಕು, ಬೆಳೆ ತಗೊಂಡೋಗಿ ಬಿಡಬೇಕು, ಕಾರಿನ ಉತ್ಪನ್ನನ ಮಾರಾಟ ಮಾಡಿ ಬದುಕೋದಕ್ಕೂ ನೀವು ಬಿಡಬೇಕು. ಅವಾಗ ಮಾತ್ರ ನೀವು ಮನುಷ್ಯ ಹೋಗ್ತೀರಿ, ಇಲ್ಲಿ ಮನುಷ್ಯ ಆಗೋದಿಲ್ಲ, ಮನುಷ್ಯ ಆಗೋದಿಲ್ಲ.
ಸರ್, ಅದನ್ನ ಅರಣ್ಯ ಮಂತ್ರಿ ಹತ್ರ ಹೇಳಿಸಿ ಸರ್.
ಎಲ್ಲ ಹೇಳಿದ್ರು ಸರ್, ಸದನ ಅಲ್ಲ, ಸದನ.
ಅಲ್ಲಲ್ಲ, ಈಗ ಅರಣ್ಯ ಮಂತ್ರಿ ಬರ್ಲೇಬೇಕು ಇಲ್ಲಿಗೆ.
ಒಂದ್ ನಿಮಿಷ ರೀ,
ಸರ್, ನಾಳೆ ನಾಡ್ದು ಕಾಯ್ತೀವಿ, ಬರ್ಲಿ.
ನಮ್ಗೇನು ಇವ್ರು ಬಂದಾಗ ಕೊಟ್ರು DCF ಕೊಟ್ರು ಸಾಕು.
ನೋಡಿ ಮತ್ತೆ ಕೇಳ್ರಿ, ಮಾತಾಡಿ, ಇಷ್ಟ ತನಕ ಮಾತಾಡಿ, ಒಂದ್ ನಿಮಿಷ, ಇಷ್ಟ ತನಕ ಮಾತಾಡಿ.
ಹೌದಾ ಸರ್? ತಡಿ ತಡಿ ತಡಿ.
ನೀವು ಆಮೇಲೆ
ನೀವು ಬೆಂಕಿ ಅಲ್ಲ ಅಣ್ಣ, ಇಂಥವು 20ರಿಂದ ನಾವು ಕೇಳಿ ಇವ್ರು ಭಾಷಣ ಆಯ್ತಾ?
ಮಾತಾಡೋದಿಲ್ಲ.
ನೀವು ಏನ್ ಹೇಳಿದ್ರು ಏನೇನೋ ವಿಷಯನ ಗೊತ್ತಿಲ್ಲ.
ಇವತ್ತೊಂದು 20 ಲಕ್ಷ ಕೊಟ್ಟು ಹೋದ್ಕೊಳ್ಳ ಪರಿಹಾರ ಆಗೋದಿಲ್ಲ, ಪರಿಹಾರ ಆಗೋದಿಲ್ಲ.
20 ಲಕ್ಷ ನಾವು ತಗೊಳ್ಳೋದೇ ಇಲ್ಲ ಬಿಡಿ. 20 ಲಕ್ಷ.
ಶಾಶ್ವತ ಪರಿಹಾರ, ಶಾಶ್ವತ ಪರಿಹಾರ ಆಗ್ಬೇಕು.
ಅವ್ರು ಹೇಳಿ ಲಾಸ್ಟಿಗೆ
ಸರ್, ಒಂದು ಶೇಕಡ
5 ಕೋಟಿ ಎಂತ ಮಾಡುದು ಇಟ್ಕೊಂಡು ವರ್ಷಕ್ಕೆ?
ನಾವು ಆನೆ ಸಾಯಿಸಿ 20 ಲಕ್ಷ ಕಲೆಕ್ಷನ್ ಮಾಡ್ಕೊಡ್ತೀವಿ, ಅವ್ರು ಒಪ್ತಾರ?
ಅಲ್ಲ ರೀ, ಈ ಆನೆ ಸಾಯಿಸ್ತಾ ಅಂತಾರೆ ನೀವು ಹೇಳಿದ್ರು ಇದ್ರ ಗಡಿ ತಾಂಡ್ಲವರು.
ಆ ಅಜ್ಜಿ ಹೇಳ್ತಿದೆ, ನನ್ನ ಮಗ ಸೊಪ್ಪಿ
ಈಗ ಇಷ್ಟೇ, ನನಗೇನಿಲ್ಲ. ಒಂದು ಅವರಿಗೆ ಇಲ್ಲಿಂದ ಹೋಗಿ ಬದುಕು ಕಟ್ಕೊಳ್ಳೋದಕ್ಕೆ ಶೇಕಡ ಮರ್ಸಿಲೆಸ್ ಆಗಿ ಪರಿಹಾರ ಕೊಡಬೇಕು.
ಸರ್, ಪರಿಹಾರ ಕೊಡಕ್ಕೆ 5 ಕೋಟಿ ಕೊಟ್ರೆ ಎಲ್ಲಿ ಪರಿಹಾರ ಕೊಡೋದು ಸರ್ ವರ್ಷಕ್ಕೆ?
ಸರ್ಕಾರದಿಂದ ನೀವು ಅವ್ರಿಗೆ ಕೊಡ್ಸಿ, ಅವರು ನಮಗ್ ಕೊಡ್ತಾರೆ. ಅದೇ ಸರ್, ಶಿಫಾರಸ್ ನೀವು ಮಾಡಿ, ಅವ್ರಿಗೆ ದುಡ್ಡು ಬರ್ಲಿ, ಅವ್ರು ನಮಗ್ ಕೊಡ್ತಾರೆ.
ನಾವು ಮಾಡಿದ್ದೀವಿ ಒಂದಕ್ಕೆ ನಾಲ್ಕು.
ಅದನ್ನೇ ನೀವು ಇನ್ನೂ ಸ್ಟ್ರಾಂಗ್ ಆಗಿ ಮಾಡಿ, ನೀವು ಮಾಡಿ, ಅವ್ರು ಕೊಡ್ತಾರೆ. ಅವ್ರು ಎಲ್ಲಿಂದ?